ಈ ಒಂದು ಐದು ಎಲಿಮೆಂಟ್ಸ್ ಮೇಲೆ, ಆ ಒಂದು ಇದ್ರ ಮೇಲೆ, ದೋಷಾಸ್ ಮೇಲೆ ಮಾಡಿರೋ ಒಂದು ಕ್ಯಾಟಗರಿ ಆಯುಷಾಂತಿ. ಆಯುಷಾಂತಿ is ಆಯು ಅಂದ್ರೆ Ayurvedic powered by science. Science ಮೇಲೆ ಟೆಕ್ನಾಲಜಿಕಲಿ ಡೆವಲಪ್ ಆಗಿರೋ ಆಯುಷ್ ಅಂತ ಇಂಗ್ರೀಡಿಯೆಂಟ್ಸ್, ಆಯುರ್ವೇದ ಇಂಗ್ರೀಡಿಯೆಂಟ್ಸ್ ಆಯುಷ್ ಅಂತ ಕ್ಯಾಟಗರಿಯಲ್ಲಿ ನೀವು ನೋಡ್ಬೋದು. Why Ayushanti? Particularly I want you to answer this question. Why Ayushanti? ಯಾಕೆ ಆಯುರ್ವೇದ?
ಯಾಕಂದ್ರೆ ಇದರಲ್ಲಿ ಕೆಮಿಕಲ್ ಕಾಂಪೋನೆಂಟ್ಸ್ ಏನಿಲ್ಲ.
ಇವತ್ತುವರೆಗೂ ಎಷ್ಟೇ ಸೈಂಟಿಫಿಕ್ ಮೆಡಿಸಿನ್ ಬರಲಿ, ಇದನ್ನ ಡಿಸ್ಪ್ರೂವ್ ಯಾರು ಮಾಡಿಲ್ಲ. ಆಯುರ್ವೇದನ ಇವತ್ತವರೆಗೂ ಫಾಲೋ ಇದ್ರ ಬೇಸ್ಡ್ ಆಗಿ ಡೆವಲಪ್ ಮಾಡಿದ್ದಾರೆ ಹೊರತು ಇದನ್ನ ಯಾರು ಕೂಡ ಡಿಸ್ಪ್ರೂವ್ ಮಾಡಿಲ್ಲ. ಪ್ಲಾಸ್ಟಿಕ್ ಸರ್ಜರಿವರೆಗೂ ಇಂಡಿಯಾದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಎಲ್ಲಿ ಫಸ್ಟ್ ಮಾಡಿದ್ದಾರೆ ಅಂದ್ರೆ Indian people, Indian help of Ayurveda. So that level of power ಇದೆ ಆಯುಷ್ ಅಂತೆಗೆ. ಸೊ ಇಲ್ಲೂ ಕೂಡ ಅದೇನೆ ಮೇನ್ ರೀಸನ್ಸ್ ಏನಂದ್ರೆ safety, safe to use and efficiency. Efficiency ಅಂದ್ರೆ ಒಳ್ಳೆ ರಿಸಲ್ಟ್ ಬರಬೇಕಾ ಆಯುಷ್ ಅಂತೆ Ayurvedic product. Safety, why? Because safety studies undergo ಆಗಿದೆ ನಮ್ಮ ಒಂದು ಪ್ರಾಡಕ್ಟ್. ಯಾವುದೇ ತರದ ಮೆಟಲ್ಸ್ ಇಲ್ಲ, ಯಾವುದೇ ತರದ ಟಾಕ್ಸಿನ್ಸ್ ಇಲ್ಲ, ಮೈಕ್ರೋ ಆರ್ಗಾನಿಸಮ್ಸ್ ಎಲ್ಲ ಯಾವುದೂ ಇಲ್ಲ. ನ್ಯಾಚುರಲಿ ಆಯುರ್ವೇದಿಕ್ ಪ್ರಾಡಕ್ಟ್ ಅಂತ ಆಯುಷ್ ಅಂತ ಕ್ಯಾಟಗರಿನ ಡೆವಲಪ್ ಮಾಡಿದ್ದಾರೆ. ಅಲ್ಲಿ 9 ಡಿಫ್ರೆಂಟ್ ಪ್ರಾಡಕ್ಟ್ಸ್ ಇದೆ. So first product is Gluco Health. Gluco Health is exclusively for diabetic patient. Sugar patients ಇದಾರಾ, ಗ್ಲೂಕೋ ಹೆಲ್ತ್ ಕೊಡಿ. ಪ್ರೀ ಡಯಾಬಿಟಿಕ್ ಅಂತ ಬಂದಿದ್ಯಾ, ಪ್ರೀ ಗ್ಲೂಕೋ ಹೆಲ್ತ್ ನ ರೆಕಮೆಂಡ್ ಮಾಡಿ. ಡಯಾಬಿಟಿಕ್ ಅಲ್ಲಿ ನೀವು ನೋಡಿದಾಗ, ಡಯಾಬಿಟಿಕ್ ಅಲ್ಲಿ ನೋಡಿದಾಗ ಪ್ಯಾಂಕ್ರಿಯಾಸ್ ನ ಸ್ಟ್ರಾಂಗ್ ಮಾಡಬೇಕು, ಗ್ಲುಕೋಸ್ ನ ಮ್ಯಾನೇಜ್ ಮಾಡಬೇಕು, ಇನ್ಸುಲಿನ್ ನ ಪ್ರೊಡ್ಯೂಸ್ ಮಾಡಬೇಕು. ಈ ಮೂರು ಯಾರು ಮಾಡ್ತಾರೆ? ಇಲ್ಲಿರೋ ಇಂಗ್ರೀಡಿಯೆಂಟ್ಸ್ ವಿಜಯಸಾರ್, ದಾಲ್ಚೀನಿ, ಹಲ್ದಿ, ಹಲ್ದಿ ಮೀನ್ಸ್ ಟರ್ಮರಿಕ್, ಆಮ್ಲ ಇದೆ, ಗುಡುಚಿ ಇದೆ, ಚಾಯ್ ಲೀಫ್, ಇದೆಲ್ಲ ನೀವು ನೋಡಿ ಅಬ್ಸರ್ವ್ ಮಾಡಿ. ನಮ್ಮ ಕಿಚನ್ ಅಲ್ಲಿ ಯೂಸ್ ಮಾಡೋದೇ ಅಲ್ವಾ?
Yes.
Maximum Turmeric use ಮಾಡ್ತೀವಿ, ವಿಜಯಸಾರ್ ಯೂಸ್ ಮಾಡ್ತೀವಿ.
Yes.
ಅದು ಚಕ್ಕೆ ಲವಂಗದಲ್ಲೇ ಬರುತ್ತೆ ಈ ಪೌಡರ್, ಆ ಮಸಾಲದಲ್ಲೇ ಇದು ಕೂಡ ಇರುತ್ತೆ. Then ದಾಲ್ಚೀನಿ ಯೂಸ್ ಮಾಡ್ತೀವಿ. ಆಮ್ಲ ಹಣ್ಣು ತುಂಬಾ ಫೇಮಸ್ ಇಂಡಿಯಾದಲ್ಲಿ, ಇಂಡಿಯನ್ ಗೂಸ್ಬೆರಿ ಅಂತ ಹೇಳ್ತೀವಿ. ಚಾಯ್ ಲೀಫ್, ಚಾಯ್ನ ಕೂಡ ನಾವು ಗ್ರೀನ್ ಲೀಫ್ ಏನಿದೆಯೋ ಅದನ್ನ ಕೂಡ ಯೂಸ್ ಮಾಡಿದ್ದೀವಿ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಆಫ್ ಆಯುಷ್ ಅಂತೆ. ಸೊ ಇದೇನ್ ಮಾಡುತ್ತೆ? ಇದು ಪ್ಯಾಂಕ್ರಿಯಾಸ್, ಈ ಪ್ಯಾಂಕ್ರಿಯಾಸ್ ಅಲ್ಲಿ ಇನ್ಸುಲಿನ್ ನ ಟ್ರಿಗರ್ ಮಾಡುತ್ತೆ. ಕಡಿಮೆ ಬರೋರಿಗೆ ಟ್ರಿಗರ್ ಮಾಡಿ ನಾರ್ಮಲೈಸ್ ಮಾಡುತ್ತೆ, ಗ್ಲೂಕೋಸ್ ನ ಕಂಟ್ರೋಲ್ ಮಾಡುತ್ತೆ ಬ್ಲಡ್ ಅಲ್ಲಿ. ರೆಗ್ಯುಲರ್ ಯೂರಿನೇಷನ್ ಪ್ರಾಬ್ಲಮ್ ಇದ್ರೂ ಕೂಡ ಇದು ರೆಗ್ಯುಲೇಟ್ ಮಾಡುತ್ತೆ. ಆರ್ಗನ್ ಪವರ್, ಆರ್ಗನ್ ಸ್ಟ್ರೆಂತ್ಗೆ ಆಯುಷ್ ಅಂತೆ. ಆಯುಷಲ್ಲಿ ಒಂದು ಕೀ ವರ್ಡ್ ನೆನ್ಪಿಟ್ಕೊಳ್ಳಿ, ಕ್ಯೂರ್, ಪ್ರಿವೆನ್ಷನ್, ಪ್ರೊಟೆಕ್ಷನ್. ಕ್ಯೂರ್ ಹೇಗೆ ಬಂದ್ಬಿಟ್ಟಿದೆ ನನಗೆ ರೋಗ, ಇವಾಗ ಡಿಸೀಸ್ ಕಂಡೀಷನ್ ಬಂದಿದೆ, ನಾನು ಕ್ಯೂರ್ ಮಾಡ್ಕೋಬಹುದು ಆರ್ಗನ್ ಬೇಸ್ಡ್ ಪ್ರಾಡಕ್ಟ್ಸ್ ಇಂದ. ಲಿವರ್ಗೆ ಲಿವರ್ ಹೆಲ್ತ್, ಕಿಡ್ನಿಗೆ ಕಿಡ್ನಿ ಹೆಲ್ತ್, ಟಾಕ್ಸಿನ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಗ್ಲೂಕೋ ಹೆಲ್ತ್ ಶುಗರ್ಗೆ. ಸೊ ಕ್ಯೂರ್ ಅನ್ನೋದು ಸಿಗುತ್ತೆ. ಪ್ರಿವೆಂಟ್ ಮಾಡ್ಕೊಂತೀನಿ, ಬರೋದಕ್ಕೂ ಮುಂಚೆ ನಾನು ಅಲರ್ಟ್ ಆಗಿದ್ದು ನಾನು ಪ್ರಿವೆಂಟ್ ಮಾಡ್ಕೊಂತೀನಿ ಆಯುಷ್ ಅಂತೆ. ಸರಿ, ಬಂದ ಮೇಲೆ ಪ್ರೊಟೆಕ್ಷನ್ ಮಾಡ್ಕೋಬೇಕು. ಹೋಗ್ಬಿಟ್ಟಿದೆ, ಬಂದು ನನಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ನನ್ನ ಬಾಡಿ, ಆಯುಷ್ ಅಂತೆ. Prevention, cure and protection ಇರೋ ಪ್ರಾಡಕ್ಟ್ ಇದು. ಸೊ ಇದು ಲಾಸ್ಟ್ ಅಲ್ಲಿ ಡೋಸೇಜ್ ಹೇಳ್ತೀನಿ. ನೆಕ್ಸ್ಟ್ is ಪ್ರೋಕಾರ್ಡ್. ಹಾರ್ಟ್ಗೋಸ್ಕರ ಎಕ್ಸ್ಕ್ಲೂಸಿವ್ಲಿ ಇರೋ ಪ್ರಾಡಕ್ಟ್ ಪ್ರೋಕಾರ್ಡ್.